ಎಲ್ಲ ಸೈಲೆಂಟ್ ಆಗಿರ್ಬೇಕು.
ಅಯ್ಯೋ, ನಿಮ್ಮ ಅಪ್ಪ ಮುಂಜಾನೆ ಆರಲ್ಲ ಸಂಜೆ ಆದವರು ಮೊಕೊಂದು ಬಿಟ್ಟಿರ್ತಾನ.
ಓಯ್ ದೋಸ್ತ, ನಮ್ಮಪ್ಪನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಬೇಡ.
ಯಾ ಹುಲಿ ಹಾಕಲ್ಲ ಹೋಗೋದಿಲ್ಲ. ಏ ನೀ ಕು- ಏ ನಿಮ್ಮ ಏ ನೀ ಎಲ್ಲ ಕುಂತಿಲ್ಲ ಒಳಗ, ಆ ಗಾಡಿಗೆ ಕಿವಿ ಕೊಟ್ಟು ಕೇಳ.
ಓಯ್, you don't tell ಅರ್ಧ ಕಿಲೋ ಸುಮ್ಮ.
ಯಮನೂರಿ ಯಮನೂರಿ ಅಂತ ಗಾಡಿ ಆಟ ನೀತಿ ಬಡಕ್ ನಿಮ್ಮ ಅಪ್ಪ ಅವೇ ಹುಲಿ ಅದನ ಹೇಳ.
ಓಯ್, ಎಲ್ಲಿ ಕೇಳ, ನಮ್ಮಪ್ಪನ ಬಗ್ಗೆ ಹಗುರ ಮಾತಾಡಬೇಡ ದೋಸ್ತ.
ಯಾಕ?
ನಮ್ಮಪ್ಪ ಅಂದ್ರ ದೇವ್ರ ಸಾಮಾನ್ಯ ಇದ್ದಂಗ.
ದೇ- ದೇವರ ಸಾಮಾನ ಏನ್ ಸಮಾನ ಏನ್ ಮಾತಾಡ್ತೀರಿ ಅವ್ರ?
ಅಲ್ಲ ಅಲ್ಲ, ಸಾರಿ, ಗ್ರಾಮರ್ ಮಿಸ್ಟೇಕ್ ಆತು.
ಗ್ಲಾಮಲ್ ಮಿಸ್ಲೇಕ.
ಹಾ, ನಮ್ಮಪ್ಪ ಅಂದ್ರ ದೇವರ ಸಮಾನ.
ಹಾ ಹೌದು. ಹಾ ಹಾ, ಎಲ್ಲಿ ದೇವರ ಸಾಮಾನ ಅಂದಂಗ ಅನಿಸ್ತಪ್ಪ ಯಪ್ಪ.
ಹಾ, ಸಮಾನ.
ಅದ
ನೀನು ಸಣ್ಣವದಿ, ಹಂಗೆಲ್ಲ ಕೇಳಬಾರ್ದು.
ನಾ ಸಣ್ಣವದೀನಿ, ಅದ ನಿಮ್ಮ ಅಪ್ಪ ನೋಡ್ ದೊಡ್ಡ.
ಐದ್ ನಿಮಿಷ ಲವ್ ಮಾಡೋನ್ ಬರ್ತೀಯಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ?
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ? ಆ ತುಟ್ಟಾಗಿನ ಬಾಳ ಈಗ ಈ ಸೀಸನ್ ಈ ಸೀಸನ್ ಪೂಲ್ ಐತಿ, ಬಾಳ ತುಟ್ಟಾಗಿನ.
ಹೇ ಶ್ರೀರಾಜ್ ಅವರ ಮನ ಕೈ ಚೀಲ ಅಂತ ನನಗೂ ಚೆನ್ನಾಗಿ ಗೊತ್ತು, ಹೋಗಲಿ.
ಏ ಮಗನ, ನನ್ನ ಕೈಯ ಸತ್ ಹೊಕ್ಕಿನಿ ಹಂಗ ಅಂದೆ ಅಂದ್ರ ಹ ನನಗ ಅದ್ರಾಗ ಎದ್ರ ನಿತ್ಯ ಅಂದ್ರ ಮಗನ ನನ್ ಕೊಲ್ಲಿ ಬಾಯ ಹೊಕ್ಕಿನಿ.
ಹಾ
ಹ ಸಣ್ಣಗ ನಾ ಯಾರ ಗೊತ್ತೈತಿಲ್ಲ. ಹ ಹ
ಸಣ್ಣ
ಮೊನ್ನೆಗರ ಬಾಯಿ ಎಣಿಸಿಟ್ಟ ನಮ್ಮ ಅಪ್ಪ ಕೊಡ್ಲಿ ಜಂಗತ್ತಿತ್ತು ಅದಕ್ಕ.
ಎದಕ್ಕ? ಹಾ ಅದ
ಅಪಶ್ ಅಪಶಿ ಅಪಶಿ.
ಅಂದ್ರ ಮಾವ ನಿನ್ನ ಮಗಳ ಮೇಲೆ ಬಿತ್ತು ನಂದ ಕಣ್ ಕಣ್ಣ ಕಣ್ಣ ನಾನವಳ ಕೊರಳಿಗೆ ಕಟ್ತೀನಿ
ಏನ್ ಬಿತ್ತಲೆ ಅದು? ಹ
ಸರದ ಮುತ್ತ, ನಾನು ಅವಳ ಮೂಗನ್ಯಾಗ ಇಡ್ತೀನಿ
ಏನ್ ಇಡ್ತೀನಿ?
ಐದು ಕಾಳಿನ ಮಿಂಚಿನ ಮುತ್ತ.
ಅಲ್ಲೇನ್ ಇಡ್ತಿ ಮಗಲೇ?
ಮತ್ತ ಈ ಮಾತಿಗೆ ಏನಾರ ಆಪತ್ತಂದಿ ನಿನ್ನ ಮಗಳು ಹೇಳ ಏನ ಕೊಲ್ಲಿ ಮಸೂದಿ ಇಟ್ಟಿ ಅಂತಲ್ಲ, ಅದ್ರಲ್ಲೇನ ಕಚ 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 ಕಡದ ಇಲ್ಲೇ ನಿಮ್ಮ ಮನೆ ಮಗಳ ತಿಪ್ಪೈತ್ಲ ಹೋಗೋದು ಬಿಡ್ತೀವಿ ಮಗನ ಮುಂಜಾನೆ ನೋಡ್ರಾಗ.
ಹ ಹ ಹ ಹಂಗೇನಾರ ಮಾಡಿದೆ ಅಂದ್ರ ಮಗನ ಹ ನಿನ್ನ ಒದಿತಿನ್ಲೆ ಕೆಡಿ ಕೆಡಿವಿ ಅಂದಂಗ ನೀ ಎಂದ ನೋಡಿಲಿ ನನ್ನ ಮಗಳದು. ಹ
ಹಾ, ಏನ್ ಏನ್ ಏನ್
ಜಡಿ ಅದು ಅದು ಗುಂಡಾಗೈತಿ ಇವತ್ತ.
ನೀ ಹಗರ್ಕ ಹಿಡಿ ಕಿತ್ತು ಬಂದಿತ್ತು.
ಅದು ಇವತ್ತ ಗುಂಡಾಗೈತಿ. ಹ
ಅದ
ಸರಿ ಬಲ್ಲಿ ಅವು ಯಾವ ಬಾಡಿಗೆ ಅದಾವು.
ಅಂದಂಗ ಏ ಅವು ಬಾಡಿಗೆ ಅಲ್ಲಿ ಒರಿಜಿನಲ್ ಅದ ಒರಿಜಿನಲ್ ಅಂದಂಗ.
ಬಾಡಿಗೆ ಅದಾವ, ನೀನ ಕೊಡ್ತಿ.
ಹ್ಮ್ ಅಂದಂಗ ಸಮಗನ ಇಷ್ಟೆಲ್ಲ ಮಾಡಿಂದ ಸುಮ್ಮಿರ್ತೀನಿ ನಾನು.
ಹಾ,
ಹಾ
ಇಲ್ಲಿವರೆಗೂ ಯಾ ಮಗನು ನೋಟಿಲ್ಲಲಿ ನನ್ನ ಮಗಳದು. ಹ ಈ ಸಾಡಿ ಸಾಡಿ
ಯಾವ ಚೀ ಕಳ ಅಪ್ಪನು ರಸಿಕ ಅದಾನ ಮಗಳ ಮೇಲೆ.
ಅಯ್ ಕೇಳ್ತೇನ, ಆ ವಯಸ್ಸಿನಾಗ ಹಂಗ, ಈಗ ಹೆಂಗಿರಬಾರ್ದ?
ಹುಟ್ಟು ಗುಣ ಹ ಹ ಹ ಹ ಹ ಹಂಗಲೇ ಅದು.
ಯಾಪ
ಮಗನ ಸಂಜೆ
ಪಟ್ನ ಎಬ್ಬರ್ತುಳಿ ಪೀಡಿಸುವಂತ ಅವಂಗ.
ಏ ಗಿಡ್ಡಿ,
ಇಲ್ಲ ನೋಡು ಹಳ್ಳಿ.
ಯಪ್ಪ ನಡೆ. ಅಯ್ಯ ಏಯ್ ತಡ್ಕ, ನಮ್ಮ ಅಪ್ಪಂದ ಎದ್ದೈತಿ ಈಗ.
ಯಾಕಪ್ಪ ಮಗನ ಸಂಜೆ
ಹಾ ಯವಸ
ಉರುಪ್ ಉರುಪ್ ಯಪ್ಪ ಬಾ.
ಹಾಜರಾಗಿರಲ್ಲ.
ಓ ಡ್ಯಾಡಿ, ನಮ್ಮ ಹಿಂದದ ಮನೆ ಗ್ವಾಡಿ. ಆ ಅಪ್ಪಾಜಿ ಏನ್ ಬೇಕು ಅಪ್ಪಾಜಿ ನಿನಗೆ?
ಪಪ್ಪುಸಿ ಪಪ್ಪುಸಿ
ಭಾರಿ ಹಾಡ್ತೀರಿ ನೀವು, ಭಾರಿ
ಪೆಪ್ಸಿ ಬೇಕು ಏಟ್ ಬೇಕು ಹೇಳ, ನಾನೇ ಪಾರ್ಸಲ್ ಕಳಿಸ್ತೀನಿ ಅಲ್ಲಿ ಹಿಂದ.
ಮಾಮ ನೀ ಸಾಲ ಇಂಗ್ಲಿಷ್ ಸಬ್ಜೆಕ್ಟ್ ತೊಂದಿಲ್ಲ?
ಬಂದಿ.
ಹಾ ಬರೇ ಗ್ರಾಮರ್ ಮಿಸ್ಟೇಕ್.
ಏ ಗಿಡ್ಡಿ,
ನಿಂತ ಜಾಗ ಮೇಲೆ ಖರೀದಿ ಮಾಡ್ತೀವಿ, ಹಿಂದ ಮನೆ ಐತಿ.
ಯಾಕ್ಲೇ ಮಂಜೆ?
ನಿಮ್ಮ ಅಪ್ಪ ನಾಟಕಕ್ಕೂ ಮಂದಿ ಚಪ್ಪಲ ಹಾಕೊಂಡ ಬಂದಾನ, ಪಪ್ಪುಸಿ ಅಂತ ಕಳಿಸ್ತಾನ.
ಹ ಸಣ್ಣಗ ಮಗನ ಆತಲ್ಲ ನಿನ್ ಮಾತ್ ಚೇಂಜ ಯಾಕೋಲೆ? ಹ ನೋಡ ಮತ್ತ ಇದ ಒಂದ್ಸಾರಿ ನನ್ನ ಮಗಳ ತಂಟೆಗ್ ಬಂದಿ ಜೇರ್ ಕಡ್ತ ಇನ್ನೊಂದ್ಸಾರಿ ಇವಳನ್ನ ಹಾದ್ಯಾ ತರಿ ನಿಂತಿದ್ ನೋಡಿದ್ರ ಮಕ್ಕಳ್ರೆ ನಮ್ಮೂರ್ ದುರ್ಗವ್ಗ ಕ್ವಾನ ಕಡ್ದಂಗ ನಿಮ್ ಇಬ್ಬರನ್ನು ಕಾಲ್ ಕಡದ ಇಡೀ ಊರಿಗೆ ಬ್ಯಾಟಿ ಹಾಕ್ತೀನಿ.
ಹಾ ಹಾ ಏನ್ ಹರಕಳ?
ನನ್ನ ಮಗಳ್ ನೋಡ್ತೀರಿ ಅಲ್ಲೇ ಮಗಳನ್ನ. ಏ ಯಾಕ್ಲೇ ಇಸ್ಪೆಡ್ದಾನ ಎಕ್ಕೆ, ಏ ಜಕ್ಕೆ, ನನ್ನ ಮಗಳ್ ನೋಡ್ತೀರಿ ಆ ಮಕ್ಕಳ ಮಗಳನ್ನ.
ಹೌದಲ್ಲ ಕೌಸಗ,
ಈ ಮಗ ಬುರ್ಲೆಗೆನ ನಮ್ಮಪ್ಪ ಕೌಜ್ಗಂತ.
ನೀನ?
ನಾ ನಾನ
ಹ್ಮ್
ಹಾ.
ನಾ ಬೆಳ್ಳಕ್ಕಿ.
ಎದಕ್ ಬಂದಿ?
ಆ ಜಾಡಸಾಕ.
ಎದಕ್ ಬಂದಿ?
ತಳಿ ಇದ್ದಂತೆ ಬೆಳಿ.
ಹೌದಾ, ಹಂಗ ನಾವು ಬೇಪಾ ಬಾ. ರೈಟ್,
ನಡಿಯೋ ನಿನ್ ನಾವು ನಡಿ, ನಿನ್ ನವನ ಬೆಳಗು ನಸಕ್ನ್ಯಾಗ ತಿಳಿ ನೀರು ಹುಡಿದಾಕ ನಡಿ.
ಚಲೋ ಜಾಯಂಗೆ. ನೀನು ಹುಟ್ಟ ತಂದಿದ್ ನೀನು?
ನಿನ್ನವನ ಬಾ
ನಿನ್ ನಿನ್ ಹುಟ್ಟ ತಂದಿದ್ನೆ ನೀನು ತಿಂಡಿ
ನಿನ್ನವನ
ಏ ಅವನ ಭೂಮಿ ಬಾರ ಹುಟ್ಟ್ಯಾನ.
ಇವತ್ತು ಇದು ನಿನ್ನ ನಿನ್ನ ತಿಂಡಿ ಹೆಚ್ಚಾಗಿ ನೀವು ಹುಡ್ತಿದ್ರ ನಾ ಏನ್ ಮಾಡ್ಲ?
ನಾವಳೆ ಬಂದೆವ, ನಾವಳೆ ಬಂದೆವ, ನಾವಳೆ ಬಂದೆವ, ನಾವಳೆ ಬಂದೆವ, ನಾವಳೆ ಬಂದೆವ,
ಇವತ್ತು ನಿನ್ನ ಎಕ್ಕರಿಸ್ತೀನಿ ಇವತ್ತ.
ನಿನ್ನವನ ನಾವ್ ಸರಿ ಮಗ ಅಲ್ಲ.
ನಾವಳೆ ಬಂದೆವ.
ಯಾಕ ಬಿಡು,
ಗ್ವಾನ್ಯ ತಪ್ಪ.
ಹೋಗೋಣಪ್ಪ.
ಇಲ್ಲ ಇಲ್ಲೇ ಚಾಪಿ ಹಾಸಿಗೆ ತಗೊಂಬರ್ಬೇಕಲ್ಲ ಸುಮ್ಮ.
ನಮ್ಮ ನಮ್ಮ ಅಮ್ಮ ಆಷಾಢಲ್ಲಿ ಮುಂಡ
ಆಕೆ ಅವ ಮುಂಜಾನೆ ಮಾಡ್ತಾಳೆ, ಈಗ ಏನಿಲ್ಲ ಬಾ.
ಹೋಗೋಣ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಬಾಬಾ, ಯಾವ ದೈವ ತಂದವರು ಇನ್ನು ನಾನು ಅರಿಯನ.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕ ಕಂಡೆ ಬಾಲೆ, ಯಾವ ದೇವ ತಂದ ವರವು ಎಂದು ನಾನು ಕಾಣೆನು.
ಲಾಸ್ಟ್ ಒಂದು ಮಾತು ಮರಿತಿದ್ದೆ ನಾನು.
ವಯಸ್ಸು
ಹೇಳ.
ಮಮ್ಮ ಟಾಟಾ ಹಿಡ್ಕೊ ನಮ್ಮಪ್ಪನ ಬದನೆ ಕೂಟ.
ಇನ್ನೊಂದ್ ಸ್ವಲ್ಪ ಎತ್ತ, ಇನ್ನೊಂದ್ ಸ್ವಲ್ಪ ಎತ್ತ.
ಹಾ
ಎತ್ತಿ ಟಾಟಾ ಮಾಡಬೇಡ.
ನಿನಗಿನ ಹೆಚ್ಚಿನ
ಏ ಹೇ ಹೇ.
ಏ ನಿನ್ನ ಅವನ ಯಾ ಟಾಟ ಯಾ ಬಾಟ ತಗೊಂಡ್ ಹೊಡೆದನ ಬಾ ನೀನು. ಇದ ಟಾಟ ನಮ್ಮ ವಿರೂಪಾಕ್ಷ ಮಾವ ನಮ್ಮ ದಶಾಕ್ ಮಾವ ಮಾಡಿದ್ದೆ ಅಂದ್ರೆ ನೀನ್ ಅವನ ಅದು ಬ್ಯಾರೆ ಇತ್ತು. ನಾ ಯಾಕ್ ಕೇಳಿ ಬಾ ನೀನ್ ಅವನ.
ನಡಿ ನಡೆಯಪ್ಪ.
ನಡ್ರಲೆ ಇಬ್ಬರು ಮಡ್ಡ ನರಿ ಅಂತ ಹಡ್ಸೋ ಮಕ್ಕಳು ನಡ್ರಿ.
ಹಾ ಸಂಜೆ ಮಗನ, ಸಂಜೆ ಹಾಜರಾಗಿ ಬಟ್ಟಿ ಲೇ ಮಗನ.
ಮತ್ತೆ ಕೆಲಸ ಏನೈತ್ಲಿ ತಮ್ಮ, ನಮ್ದು ಎಲ್ಲ ಸಾಲಿ ಬಿಟ್ಟೆ ಸಮದ ಬಿಟ್ಟೆ ಇದನ್ನ ಮಾಡೋದು ಈಗ.
ಈ ದಂಧೆ ಕತ್ತೆ ಮಗನ ಹಂಗಂದ್ರ ಈಗ.
ಹಾ ಮತ್ತ
ಹಾ ಅಂದಂಗ ಇನ್ಯಾಗಿ ಬುಲ್ಬುಲ್ ಹೋದಳಲ್ಲ, ಟಾಟಾ ಮಾಡಿ ಹೋದಳು, ಅದು ಯಾರಿಗೊಲೆ?
ಯಾ ಬುಲ್ಬುಲ್ ಹೋ ಮಾರಾಯ, ಅದು ನನಗ. ನೀ ಯಾಕೆ ಬಂದಿ ಹೋ ಮಾರಾಯ ಇಲ್ಲಿ? ಶಿವಪೂಜೆ ಮಾಡಾಗ ಕರಡಿ ಆಡ್ಬಿಟ್ಟಂಗ ಬಂದ ಬಿಡ್ತಾರೆ, ಎಲ್ಲಿ ಹೋದ್ರು ನಂದೊಂದು ಇಡ್ಲಿ ಅಂತ.
ಮಗನ ನೀವೊಬ್ಬನ ಹೊಟ್ಟೆ ತುಂಬಿಸ್ಕೊಳ್ಳೋಣ, ನಾನು ಇವಳಿಗೆ ಲೈನ್ ಹೊಡ್ಯಾಕ ಬಂದಿನ ಹೋ ಮಾರಾಯ.
ಹಾ ಹೌದಲ್ಲೇ, ನೀ ಲೈನ್ ಹೊಡ್ಯಾಕ್ ಬಂದ್ರೆ ನಾ ಕಲೆಕ್ಷನ್ ತೆಗ್ಯಾಕ್ ಬಂದಿನ ಮಗನ.
ಹಾ ನೀ ಕಲೆಕ್ಷನ್ ತೆಗಿತಿ ಅಂತ ಹೇಳಿ ಮಗನ, ನಿನಕಿಂತ ಮೊದಲು ಮೊನ್ನೆ ನಮ್ಮ ಮನೆಗೆ ಬಂದಾಗ ಅವಾಗ ಪಿಟ್ಟ ಮಾಡಿ ಕಳ್ಸಿನಿ ಏಕಿನ.
ನೀ ಪಿಟ್ ಮಾಡತ್ತೆ ಅಂತ ನಿಮ್ಮಂತವ್ರು ಇರ್ತೀರ ಅಂತ ಗೊತ್ತ ದೋಸ್ತ ನನಗೂ.
ಹಾ
ಮಾನ ಮನೆಗೆ ಕಾಕಾರ ಮಾಮಾರ ನಂದು ಹರದೈತಿ ನಂದು ಹೊಡೆದೈತಿ ಜೋಡಿಸ್ಕೊಡಿ ಅಂತ ಬಂದಿದ್ದೆ. ಅವಾಗ ಗಾಂವ್ ತಗ ಗುಮ್ಮಿ ಪಿಟ್ ಮಾಡಿ ಕಳಿಸ್ಬಿಟ್ಟಿ ನೋಡ.
ನೀ ಪಿಟ್ಟ ಮಾಡ್ತಿ ಅಂತ ಹೇಳಿ ಅದನ್ನ ನಿನಗೆ ಮೊದಲು ನಾ ಸಟ್ಟ ಪಿಟ್ಟ ಎಲ್ಲ ಮಾಡಿ ಒಗದ ಬಿಟ್ಟಿನಿ ಒಂದ.
ಅಯ್ಯೋ ಬಾಡಿಯಪ್ಪ.
ಹಾ ಸಂಜೆ ಹಂಗ ಮಾತಾಡಿ ಮನ್ಸಿಗೆ ಹಚ್ಕೋಬೇಡ್ಲಿ, ಬಾಳ ಪೆಟ್ಟ. ಮೊದಲಾಗ್ಲಿ ನಮ್ಮ ಗೆಳತನ ಈ ಹುಡುಗಿಗಾಗಿ ಪೆಟ್ಟ, ಆ ನಂತರ ಆಗತ್ತ ನಮಗ ಆ ಕೆಲಸ ಕರೆಕ್ಟ್.
ಮತ್ತ ಇಷ್ಟೆಲ್ಲ ಮಾಡಿಂದೆ ಚೆಲುವಿನ ಚಿತ್ತಾರ ಪಿಕ್ಚರ್ದಂಗ ನಮ್ಮದು ಲವ್ ಸೂಪರ್ ಹಿಟ್ ಆಗಾಗಬೇಕಲ್ಲ ಹಂಗಂದ್ರ.
ಇಲ್ಲೇ ನಿಂತು ಸೂಪರ್ ಹಿಟ್ ಅಂದ್ರ ಆಗೋ ಕೆಲಸ ಅಲ್ಲೋ ಮಗನ ಅದ.
ಹಾ ಹಾ
ಮೊದಲು ನೋಡು ನಡಿ ಆ ಹುಡುಗಿ ವಾಸಿಸು ಮೆಟ್ಟ, ಆ ನಂತರ ಆಗತ್ತ ನಮ್ಮ ಕೆಲಸ ಕರೆಕ್ಟ್.
ನೋಡಿ ಬಿಡೋಣ. ಹಾ ಗಾಡಿ ಚಾಲು ಮಾಡ್ಲ?
ಆ ಒಗದ ಹುಡುಗ ಮತ್ತಾಕ ನಡಿ.
ಹಾ ನಡಿ. ಪ್ರೀತಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚ, ಅದಕ್ಕಿಂತ ನನಗ ದೋಸ್ತಿನ ಹೆಚ್ಚ. ಪ್ರೀತಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚ, ಅದಕ್ಕಿಂತ ನನಗ ದೋಸ್ತಿನ ಹೆಚ್ಚ. ಜೀವಕ್ಕ ಜೀವ ಕೊಡೋ ಗೆಳೆಯನ ಬೆಟ್ಟ, ನಮ್ಮ ದೋಸ್ತಿ ಐತಿ ಕಿಚ್ಚ.